ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome to Konkani recipes. ಇವತ್ತಿನ ವಿಡಿಯೋದಲ್ಲಿ shenga laddu ರೆಸಿಪಿಯನ್ನು ತೋರಿಸ್ತಾ ಇದ್ದೇನೆ. ಲಾಡು ಮಾಡ್ತಾ ಇರೋದು ಯಾಕೆಂದರೆ ಅಷ್ಟೇ ಒಂದು ಖುಷಿಯ ವಿಷಯ ನಿಮ್ಮ ಜೊತೆ ಹಂಚಿಕೊಳ್ಳೋದಿತ್ತು, ಅದಕ್ಕಾಗಿ ಈ ಲಾಡು ರೆಸಿಪಿಯನ್ನು ಮಾಡ್ತಾ ಇರೋದು. ನನಗೆ ಮೊದಲ ಯೂಟ್ಯೂಬ್ ಪೇಮೆಂಟ್ ಸಿಕ್ಕಿದೆ, ಆ ಖುಷಿಯಲ್ಲಿ ಈ ವಿಡಿಯೋ ಮಾಡ್ತಾ ಇದ್ದೇನೆ. ನಿಮ್ಮೆಲ್ಲರ ಸಪೋರ್ಟಿನಿಂದ ನನಗೆ ಮೊದಲನೆಯ ಯೂಟ್ಯೂಬ್ ಪೇಮೆಂಟ್ ಬಂದಿದೆ ನೋಡಿ. ಅದು ಎಷ್ಟು ಬಂದಿದೆ ಏನು ಅಂತೇಳಿ ಈ ವಿಡಿಯೋದ ಕೊನೆಯಲ್ಲಿ ಹೇಳ್ತೇನೆ. ಈಗ ಮೊದಲನೇದಾಗಿ ಲಡ್ಡು ಹೇಗೆ ಮಾಡಿದ್ದೇನೆ ನೋಡಿ. ಒಂದು ಕಪ್ಪು ಶೇಂಗಾ ಬೀಜವನ್ನು ತಗೊಂಡಿದ್ದೇನೆ. ಅದನ್ನು ಚೆನ್ನಾಗಿ ಹುರಿದುಕೊಂಡು ಸಿಪ್ಪೆ ತೆಗೆದು ಪೌಡರ್ ಮಾಡಿಕೊಂಡಿದ್ದೇನೆ. ಈಗ ಒಲೆ ಮೇಲೆ ಒಂದು ತವಾ ಇಟ್ಟಿದ್ದೇನೆ ನೋಡಿ. ತವಾದಲ್ಲಿ ಒಂದು ಕಪ್ ಆಗುವಷ್ಟು ಸಕ್ಕರೆ ಹಾಕಿದ್ದೇನೆ. ಸಕ್ಕರೆ ಕರಗಲಿಕ್ಕೆ ಒಂದು ಕಾಲು ಕಪ್ ಆಗುವಷ್ಟು ನೀರನ್ನು ಹಾಕಿದ್ದೇನೆ. ಈಗ ಇದನ್ನು ಚೆನ್ನಾಗಿ ಕರಗಿಸಿಕೊಳ್ಬೇಕು. ಸ್ವಲ್ಪ ಒಂದೆಳೆ ಪಾಕ ಬಂದರೆ ಸಾಕಾಗ್ತದೆ ನೋಡಿ. ಈಗ ಇದರಲ್ಲಿ ಪೌಡರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದ ಹಾಗೆ ಅದು ಗಟ್ಟಿಯಾಗ್ತಾ ಬರ್ತದೆ ನೋಡಿ. ಆವಾಗ 1 ಚಮಚ ಅಥವಾ 2 ಚಮಚ ತುಪ್ಪವನ್ನು ಹಾಕ್ಕೊಳ್ಬೇಕು. ಅದು ತಳಕ್ಕೆ ಅಂಟಿಕೊಳ್ಬಾರ್ದು ನೋಡಿ. ಅದಕ್ಕಾಗಿ ಒಂದು 2 ಚಮಚ ತುಪ್ಪವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದು ಒಂದೇ ಉಂಡೆ ಥರ ಆಗ್ತದೆ ನೋಡಿ. ಆವಾಗ ಗ್ಯಾಸ್ ಆಫ್ ಮಾಡಿ ಲಡ್ಡು ಮಾಡಿಕೊಂಡ್ರೆ ಆಯಿತು. ನಾನು 2023 ಜನವರಿಯಲ್ಲಿ ಯೂಟ್ಯೂಬ್ ಚಾನೆಲ್ ಕ್ರಿಯೇಟ್ ಮಾಡಿದ್ದೆ. ಜನವರಿ 19ಕ್ಕೆ ಮೊದಲ ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ದೆ. ಮಾರ್ಚ್ 25ಕ್ಕೆ ಚಾನೆಲ್ ಮಾನಿಟೈಸ್ ಆಗಿತ್ತು. ಮೊದಲ ಯೂಟ್ಯೂಬ್ ಪೇಮೆಂಟ್ ಸಿಗಲಿಕ್ಕೆ ಇಷ್ಟು ಟೈಮ್ ಹಿಡಿದಿದೆ ನೋಡಿ. ಅಂದರೆ ಸಬ್ಸ್ಕ್ರೈಬರ್ ಕೂಡ ಕಡಿಮೆ ಇದ್ದ ಸಣ್ಣ ಸಣ್ಣ ಚಾನೆಲ್ಗಳಿಗೆ ಸ್ವಲ್ಪ ಪೇಮೆಂಟ್ ಬರಲಿಕ್ಕೆ ಲೇಟ್ ಆಗ್ತದೆ. ನನಗೆ ಇಷ್ಟು ಲೇಟಾಗಿ ಪೇಮೆಂಟ್ ಬಂತು ಅಂತೇಳಿ ನಿಮಗೂ ಎಷ್ಟು ಲೇಟ್ ಆಗ್ಬೋದು ಅಂತ ಅಂದ್ಕೊಳ್ಬೇಡಿ. ಕೆಲವರಿಗೆ ವ್ಯೂಸ್ ಜಾಸ್ತಿ ಜಾಸ್ತಿ ಬರ್ತಿದ್ರೆ ಖಂಡಿತ ಬೇಗನೆ ಪೇಮೆಂಟ್ ಸಿಗ್ಬೋದು. ಯಾರಾದರೂ ಹೊಸ ಹೊಸ ಯೂಟ್ಯೂಬರ್ಸ್ಗಳಿದ್ದರೆ ನಿರಾಶರಾಗಬೇಡಿ. ಎಲ್ರಿಗೂ ಮಾನಿಟೈಸ್ ಆದಮೇಲೆ ಪೇಮೆಂಟ್ ಸಿಕ್ಕೇ ಸಿಗ್ತದೆ. ಕೆಲವರಿಗೆ ಬೇಗ ಸಿಗ್ತದೆ, ಕೆಲವರಿಗೆ ಲೇಟಾಗಿ ಸಿಗ್ತದೆ. ಆದರೂ ಆದಷ್ಟು ತಾಳ್ಮೆಯಿಂದ ವೆಯ್ಟ್ ಮಾಡಬೇಕು. 1-2 ವಿಡಿಯೋಗಳು ವೈರಲ್ ಆದರೆ ನಿಮಗೆ ಬೇಗನೆ ತಿಂಗಳೊಳಗೆ ಪೇಮೆಂಟ್ ಸಿಗ್ಬೋದು. ಆದರೆ ಒಂದು ಕೂಡ ವಿಡಿಯೋ ವೈರಲ್ ಆಗದಿದ್ದರೆ ಸುಮಾರು ತಡ ಆಗ್ತದೆ ಪೇಮೆಂಟ್ ಬರಲಿಕ್ಕೆ. ಇದು ಹೊಸ ಯೂಟ್ಯೂಬರಿಗೆ ಹೇಳ್ತಾ ಇರೋದು. ಯಾರಾದರೂ ನನ್ನ ಸಬ್ಸ್ಕ್ರೈಬರಲ್ಲಿ ಹೊಸ ಯೂಟ್ಯೂಬರ್ ಯಾರಾದರೂ ಇದ್ದರೆ ಅವರಿಗೆ ಗೊತ್ತಾಗಲಿ ಅಂತ ಹೇಳ್ತಾ ಇದ್ದೇನೆ. 200-300 ವ್ಯೂಸ್ ಎಲ್ಲ ಬಂದರೆ ಏನು ಜಾಸ್ತಿ ದುಡ್ಡು ಏನು ಬರುವುದಿಲ್ಲ. ಮಾಡಲಿಕ್ಕೆ ಕಾರಣ ಏನಂದರೆ, ಈ ಮಕ್ಕಳಿಗೆ ಒಳ್ಳೆಯ ಎಜುಕೇಷನ್ ಕೊಡಬೇಕಿದ್ರೆ ದುಡ್ಡಿನ ಅವಶ್ಯಕತೆ ಭಾಳ ಇರ್ತದೆ. ಅದಕ್ಕಾಗಿ ನಾನು ಒಂದು ಚಾನೆಲ್ ಮಾಡಿಕೊಂಡೆ. ನಾನು ಒಂದು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯ ಹೌಸ್ ವೈಫ್. ನನ್ನ ಯಜಮಾನರು ಹೋಟೆಲಲ್ಲಿ ಕೆಲಸ ಮಾಡ್ತಾರೆ. ಹಾಗೆ ನನಗೆ ಇದೊಂದು ದೊಡ್ಡ ಅಮೌಂಟ್ ಅಂತಲೇ ಹೇಳ್ಬೋದು. ಪೇಮೆಂಟ್ ಎಷ್ಟು ಬಂದಿದೆ ಅಂತ ಹೇಳೋದಿದ್ರೆ ನೋಡಿ, ಸಾಮಾನ್ಯವಾಗಿ $100 ಆದಮೇಲೆ ಅಕೌಂಟಿಗೆ ದುಡ್ಡು ಬರ್ತದೆ. ಈಗ ನನಗೆ ಅಕೌಂಟಿಗೆ ದುಡ್ಡು ಬರಬೇಕಿದ್ರೆ ಅದಕ್ಕೊಂದು $25 ಸೇರಿಸಿ ಬಂದಿತ್ತು ಅಷ್ಟೇ. ಅದು ನೀವು ರುಪೀಸ್ಗೆ ಕನ್ವರ್ಟ್ ಮಾಡಿ ನೋಡಿ. ಇಷ್ಟೇ ಡಾಲರ್ ಸಿಕ್ಕಿದೆ ಅಂತ ಹೇಳಬಾರ್ದು ಅಂತ ರೂಲ್ಸ್ ಉಂಟು. ಈ ಪೇಮೆಂಟ್ ಬರಲಿಕ್ಕೆ ಕಾರಣ ನನ್ನ ಸಬ್ಸ್ಕ್ರೈಬರ್ಸ್ ಮತ್ತು ನನ್ನ ವ್ಯೂವರ್ಸ್ಗಳು.
ನಿಮಗೆಲ್ಲರಿಗೂ ನನ್ನ ಧನ್ಯವಾದಗಳನ್ನು ಹೇಳ್ತೇನೆ. ಹಾಗೆ ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಹಾಗೆ ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದಗಳು.